ಸನ ಏನು ಮುರುಘ ಸನ್ ಆಫ್ ಕಾನೂನು ಹೇಗಿದೆ ಅಣ್ಣ?
ಓಕೆ, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡವ್ರೆ.
ಏನು ಅನ್ನಿಸ್ತು ಸಿನಿಮಾ? ಹಾಂ,
ಚೆನ್ನಾಗಿ 25 ದಿನ ಹೋಗಿದೆ ಅಂದರೆ ಚೆನ್ನಾಗಿಲ್ಲದೆ ಜನ ನೋಡ್ತಾರ?
ಹೌದು.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಪಿಕ್ಚರ್.
ಏನು ಅನ್ನಿಸ್ತು ನಿಮಗೆ ಸಿನಿಮಾ? ನೀವು ಕೂಡ ಪ್ರೇಕ್ಷಕರ ಜೊತೆ ಕುತ್ಕೊಂಡು ನೋಡಿದ್ರಿ ಸಿನಿಮಾ.
ಖುಷಿಯಾಗಾಯ್ತು.
ಹಾಂ ಹಾಂ ಹಾಂ
ನಮ್ಮ ಸ್ನೇಹಿತರೆ ಅವರು, ನನಗೆ ಟೈಮ್ ಸಿಗಲಿಲ್ಲ ನೋಡೋಕ್ಕೆ. ಅದಕ್ಕೆ ಏನಂತಾರೆ, ಸಿಲ್ವರ್ ಜೂಬ್ಲಿ ವೀಕ್ ಹೋಗಿ ಇವಾಗ ಸಿಲ್ವರ್ ಜೂಬ್ಲಿ ಡೇಸ್ ಆಗಿಬಿಟ್ಟಿದೆ.
ಬೇಸಾಗಿದೆ.
ಇವಾಗ ಹಂಗೆ, ಇವಾಗ ಕಾಲಚಕ್ರ ಹಂಗೆ.
ಹಾಂ,
ಇವಾಗ ಒಂದು ಡೈಲಾಗ್ ಇದೆಯಲ್ಲ, ಆ ಥರ ತಿರುಗ್ತಾನೆ ಇದೆ.
ಹೌದು ಹೌದು,
25 ವಾರಗಳಲ್ಲಿ ಆವಾಗ ಸಕ್ಸಸ್ ಅಂತಾರೆ, ಇವಾಗ 25 ದಿನಗಳಲ್ಲಿ ಸಕ್ಸಸ್ಸು.
ಸಕ್ಸಸ್ ಅನ್ನೋ ಥರ.
ಆ ಥರ ಒಂದು ಸಕ್ಸಸ್ ಕೊಟ್ಟವ್ರೆ. ನೆಕ್ಸ್ಟು ಮುಂದೆ ಬರೋ ಪಿಕ್ಚರ್ಗಳು ಕೂಡ ಚೆನ್ನಾಗಿ ಮಾಡಲಿ ಅವರು.
ಹ್ಞೂ ಹ್ಞೂ
ಒಳ್ಳೆ ಇದರಲ್ಲಿ ಹೀರೋ ಅಂದ್ಕೊಂಡು ಸೂಪರಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಪಿಕ್ಚರಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬರಲಿ ಪಿಕ್ಚರು, ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಯಶಸ್ವಿಗಳು ಸಿಕ್ಕಲಿ, ಇನ್ನೂ ಚೆನ್ನಾಗಿ ಬರಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ.
ಓಕೆ,
ಅವರು ಚೆನ್ನಾಗಿರಲಿ, ನನ್ನ ಕಡೆಯಿಂದನೂ ಅವ್ರಿಗೆ ಒಂದು ಶುಭ ಹಾರೈಸ್ತೀನಿ. ಜಾಲಿ ಜಾಲಿ ಎಲ್ಲ ಜಾಲಿ.
ಹೇಗ್ರಿ, ತಾವೇನು ಹೇಳ್ತೀರಿ?
ನಾನು ಫಸ್ಟ್ ಒಂದು ಸತಿ ನೋಡಿದ್ದೆ, ಸಿನಿಮಾ ನೋಡಿದ್ದೆ. ಅದರಲ್ಲಿ ಕಾಮಿಡಿ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಷನ್ ಇದೆ. ಈಗಿನ ಜನ್ರೇಷನ್ಗೆ ಒಂದು ಏನು ಬೇಕೋ ಆ ಥರ ಜನಗಳಿಗೆ ಬೇಕಾದಂಥ ಇದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಮ್ಮ ಜಾಕು ಅವರು ಬರ್ತಾಯಿದ್ದೀನಿ ಅಂತ ಹೇಳಿದ್ರು, ಅವ್ರಿಗೋಸ್ಕರ 25 ಹೇಳಿದ್ರಲ್ಲ, ಈಗ ಮೊದಲೆಲ್ಲ 20 ಸಿಲ್ವರ್ ಜುಬ್ಲಿ 25 ವಾರ, ಈಗ 25 ಡೇಸ್ ಆಗಿಬಿಟ್ಟಿದೆ ಅಂತಂದರೆ ಜಾಲಿ ಅವ್ರದ್ದು ಹೇಳ್ದಂಗೆ ಈಗ ದೊಡ್ಡ ಸಕ್ಸಸ್ ಆಯಿತು. 25 ದಿನ ಓಡೋದು ಸಾಮಾನ್ಯ ಅಲ್ಲ. ಒಂದು ವಾರ ಥಿಯೇಟ್ರಲ್ಲಿ ಓಡಬೇಕು ಅಂದರೆ ತುಂಬ ಕಷ್ಟ ಇದೆ. ಅಂಥದ್ರಲ್ಲಿ ಈಗಿರೋ ಟೆಂಡ್ರಿಂಗಲ್ಲಿ 25 ದಿನ ಓಡಿದೆಯಲ್ಲ, ಮುರುಘಾ ಅವರು ಇನ್ನು ಮುಂದಿನ ದಿನದಲ್ಲಿ ಒಳ್ಳೊಳ್ಳೆ ಸಿನಿಮಾ ಮಾಡಲಿ, ಇನ್ನು ಆ್ಯಕ್ಟಿಂಗ್ ಮಾಡಿ ಒಳ್ಳೊಳ್ಳೆ ಸಿನಿಮಾಗಳು ಜನಗಳನ್ನ ರಂಜಿಸಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಇನ್ನು ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ, ನನ್ನ ದೇವರು ಅಂತ ಹೇಳ್ತಾರೆ.
ಹಾಂ ಹ್ಞೂ
ಸೊ ತಾವೇನು ಹೇಳ್ತೀರಿ ಸರ್?
ಅವ್ರು ದೇವ್ರೇ, ದೇವ್ರನ್ನ ದೇವ್ರಂತಾನೆ ಹೇಳಬೇಕು.
ಹಾಂ, ಓಕೆ, ಹಾಂ,
ಅದು ನಮಗೆ ಅವ್ರ ವಂಶ ಅಂದರೆ ನಮಗೊಂದು, ಇವರು ಅಪ್ಪಟ ವಂಶದ ಅಭಿಮಾನಿ.
ಹ್ಞೂ
ನಾನು ಸದಾ ಅವ್ರ ಜೊತೇಲಿ, ನನಗೆ ಇವಾಗ ಕೇಳ್ಕೊಂಡು ಬಂದೆ ಕಾರಲ್ಲಿ, ಅದನ್ನೇ ಮಾತಾಡ್ಕೊಂಡು ಬಂದ್ವಿ.
ಅದನ್ನು ಮಾತಾಡೋಣ.
ಒಂದು ಹೀರೋ ಎಷ್ಟು ಸಿಂಪಲ್ ಆಗಿರಬೇಕು, ಅಷ್ಟು ಸಿಂಪಲ್ ಅಂದರೆ ಶಿವಣ್ಣ, ಪುನೀತ್ ಸರು, ರಾಘಣ್ಣ ಸರು, ಅವರು ಅದೇ ಥರ ಅವ್ರ ಮಕ್ಕಳು ವಿನಯ್ ಸರ ಸರಿ, ಯುವ ಸರ್, ಎಲ್ಲರೂ ಅವರು ಒಂದು ದೊಡ್ಡ ಮನೆ ನಾನು ತೋರಿಸ್ಕೊಳ್ಳೋದೇ ಇಲ್ಲ.
ಹ್ಞೂ
ಯಾವಾಗಲೂ ನಮ್ಮಲ್ಲಿ ಒಬ್ಬರ ಥರ ಪಳಗ್ತಾರೆ, ನಮ್ಮಲ್ಲಿ ಒಬ್ಬರ ಥರ ಖುಷಿಯಾಗಿ ಅಷ್ಟು ಎಷ್ಟು ಚೆನ್ನಾಗಿಂದರೆ ನೋಡಾಗ ಅದನ್ನೇ ನಾನು ಅಷ್ಟು ಅಷ್ಟು ಏನಂದರೆ ನಾನು ಮಾತಾಡ್ಸೋವಾಗೆಲ್ಲ ನನಗೆ ಜುಮ್ಮನ್ನೋದು, ಆ ಥರ ಮಾತಾಡೋರು ಇಬ್ಬರು.
ಹ್ಞೂ ಹ್ಞೂ
ನನಗೆ ಅಷ್ಟೊಂದು ಖುಷಿ, ಅದಕ್ಕೆ ಅವ್ರು ದೊಡ್ಡ ಮನೆ.
ಓಕೆ ಸರ್, ತಾವೇನು ಹೇಳ್ತೀರಿ?
ಅಪ್ಪು ಬಾಸ್ ಅವ್ರ ಬಗ್ಗೆ ಹೇಳಿದೆ ಏನಿದೆ ಹೇಳಿ ನಮಗೆ, ಅವರೇ ನಮ್ಗೆ ಹೇಳ್ತಾ ಇದ್ವಾ, ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಅಂತ ಒಂದು ರೀತಿಗೆ ಉಳ್ಕೊಂಡಿದೆ ಅಂತಂದರೆ ನಮ್ಮ ಅಣ್ಣವ್ರು ಆಳದ ಮರ. ಈಗ ಎಷ್ಟೋ ಜನಗಳು ಏನೇನೋ ಟೀಕೆಗಳು ಮಾಡ್ತಾ ಇದ್ದಾರೆ, ಅದಕ್ಕೆ ಸರಿಯಾದ ಉತ್ತರಗಳು ಕೊಡ್ತಾ ಇದ್ದೀವಿ. ದಯವಿಟ್ಟು ಯಾರೇ ಆಗಲಿ, ಯಾರೇ ಅಭಿಮಾನಿಗಳಾಗಲಿ, ಸ್ಟಾರ್ ವಾರ್ಗಳು ಮಾಡಬಾರ್ದು. ಕನ್ನಡ ಚಿತ್ರರಂಗ ಅಂತ ಇರೋದು ಅಣ್ಣವ್ರ ಕುಟುಂಬದಿಂದ. ಅಣ್ಣವರು ಏನೇನು ಒಳ್ಳೆ ಕೆಲಸ ಮಾಡಿದ್ದಾರೆ ಅದನ್ನ ಇಡೀ ಅವ್ರ ಅಪ್ಪ ಅವ್ರ ಹೇಳ್ತಾ ಇಲ್ಲ. ಈಗಿನ ಜನ್ರೇಷನ್ ಜನಗಳು ಏನೇನೋ ಮಾತಾಡ್ತಾರಲ್ಲ, ಸುಮ್ಮನೆ ಬಂದು ಏನೇನೋ ಮೀಡಿಯಾ ಇದೆ, ಸೋಷಿಯಲ್ ಮೀಡಿಯಾ ಇದೆ ಅಂತ ಮಾತಾಡೋದಲ್ಲ. ಅಣ್ಣವ್ರ ಕುಟುಂಬನ ಯಾರೇ ಏನೇ ಕೀಳಾಗಿ ಮಾತಾಡಿದ್ರು ಅವ್ರು ದೇವರು ಅಂತ ನಮ್ಗೆ ಹೇಳಿದ್ ನೋಡಿ ಜಾಕ್ ಜಾಲಿ ಅವರು ಏನು ಹೇಳ್ತಾ ಇದಾರೆ ಹೇಳಿ, ಅವ್ರು ದೊಡ್ಡ ಮನೆ ಅಂದರೆ ದೇವರೇ, ಅಪ್ಪು ಬಾಸ್ ಅಂದರೆ ದೇವರೇ. ನೀವು ಯಾರೇ ಏನೇ ಮಾಡಿದ್ರು ದೇವ್ರನ್ನ ದೇವರು ಅಂತಲೇ ಹೇಳೋಕ್ಕಾಗೋದು. ಅಪ್ಪು ಬಾಸ್ ಆಗಲಿ, ಅಣ್ಣವ್ರ ಕುಟುಂಬ ಆಗಲಿ, ನಮ್ಮ ಶಿವಣ್ಣ ಅವರಾಗಲಿ, ಅವ್ರ ರೀತಿ ಸಿಂಪಲ್ಸಿಟಿ ಬೆಳೆಸ್ಕೊಬೇಕು ಅಂತಂದರೆ ಈಗಿನ ಜನ್ರೇಷನ್ ಅವರು ತುಂಬ ಕಷ್ಟ ಇದೆ. ಅಭಿಮಾನಿಗಳನ್ನ ಪ್ರೀತಿಸಿ, ಕನ್ನಡ ಚಿತ್ರನ ನೋಡಿ, ಕನ್ನಡ ಚಿತ್ರನ ಆರಿಸಿ. ಇಲ್ಲಿ ಸ್ಟಾರ್ ವಾರ್ಗಳೆಲ್ಲ ಮಾಡಬೇಡಿ. ನಿಮ್ಮ ಹೀರೋ ದೊಡ್ಡವರು, ನಮ್ಮ ಹೀರೋ ದೊಡ್ಡವರಲ್ಲ. ಕನ್ನಡ ಚಿತ್ರರಂಗ ದೊಡ್ಡದು, ಕನ್ನಡ ಚಿತ್ರ ದೊಡ್ಡದು. ಕನ್ನಡ ಚಿತ್ರನ ಗೆಲ್ಲಿಸಿ. ಅದು ಬಿಟ್ಬಿಟ್ಟು ನೀವು ಅವ್ರು ಏನೇನು ಮಾಡಿದ್ದಾರೆ ನಿಮ್ಮ ಹೀರೋಗಳಿಗೆ ಯಾರೇ ಅಭಿಮಾನಿಗಳಿಗೆ ಹೇಳೋದು ಒಂದೇ ಮಾತು, ದಯವಿಟ್ಟು ನಿಮ್ಮ ಹೀರೋಗಳು ಏನೇನು ದಾನ ಧರ್ಮ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಅದನ್ನು ತೋರಿಸಿ ನಿಮ್ಮ ಹೀರೋನ ಜೈಕಾರ ಹಾಕಿ. ಇನ್ನೊಬ್ಬರನ್ನ ಕೀಳ್ಮಟ್ಟದಾಗ ಮಾಡಿ ನಿಮ್ಮ ಹೀರೋನ ಜೈಕಾರ ಹಾಕಿದ್ರೆ ಅವ್ರಿಗೆ ಡ್ಯಾಮೇಜ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಣ್ಣವ್ರ ಕುಟುಂಬನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಅವ್ರ ಕುಟುಂಬನ ಅಂತ ಉಳ್ಸೋಕ್ಕೆ ನಮ್ಮಂಥ ಕೋಟ್ಯಾಂತರ ರಾಜವಂಶದ ಅಭಿಮಾನಿಗಳಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you. ಬನ್ನಿ ಬನ್ನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮೀಸೆಮೂರ್ತಿ ಅಂತ. ನಾನು ಇದರಲ್ಲಿ ಶೋಭರಾಜ್ ಅವರ ಅಣ್ಣನ ಪಾತ್ರ ಮಾಡಿದ್ದೀನಿ. ಮುರುಘಾ ಸನ್ ಆಫ್ ಕಾನೂನು ಈ ಚಿತ್ರ ಸುಮಾರು ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಒಂದು 60 ಚಿತ್ರಮಂದಿರಗಳಲ್ಲಿ 25ನೇ ದಿನದ ದಾಪುಗಾಲಿನಲ್ಲಿ ಸಾಗ್ತಾ ಇದೆ ಶರವೇಗದಲ್ಲಿ.
ಹೌದು.
ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಕೊಡೆ ಮುರುಘ ಅವರು ಭಾಳ ಕಷ್ಟಪಟ್ಟು ಒಂದೊಳ್ಳೆಯ ಸಿನಿಮಾನ ಮಾಡಿದ್ದಾರೆ. ಇದಕ್ಕೆ ಎಲ್ಲ ನಿಮ್ಮ ಸಹಕಾರ ಮತ್ತು ನಮ್ಮ ರಾಜ್ಯದ ಪ್ರೇಕ್ಷಕ ಮಹಾಪ್ರಭುಗಳ ಆಶೀರ್ವಾದ ಖಂಡಿತ ಇರಬೇಕು. ಇನ್ನು ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಸೆಂಟಿಮೆಂಟು, ಆ್ಯಕ್ಷನ್ನು ಮತ್ತು ಕತೆ ಬಗ್ಗೆ ಒಂಥರ ಮನ ಮಿಡಿಯುವಂಥ ಕತೆ ಇದು. ಪ್ರತಿಯೊಬ್ಬರು ಕೂಡ ಎಲ್ಲ ಕಲಾವಿದರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಜಾಕಿ ಚಾನ್ ಅಂತ ಹೆಸರು ಮಾಡಿರ್ತಕ್ಕಂಥ ನಮ್ಮ ಇವರು ಥ್ರಿಲ್ಲರ್ ಮಂಜು ಅವರಾಗಿರಲಿ, ಮತ್ತು ಇನ್ನೊಬ್ಬರು ಹೆಸರಾಂತ ಫೈಟ್ ಮಾಸ್ಟರ್ ಕೌರವ ವೆಂಕಟೇಶ್ವರ ಆಗಿರಲಿ, ಹಾಗೆ ಇಂಥವ್ರ ಜೊತೆ ನಾವು ಕೆಲಸ ಮಾಡಿದ್ದೀವಲ್ಲ ಅನ್ನೋದು ನಮ್ಮ ಒಂಥರ ಖುಷಿ. ಇನ್ನು ಶೋಭರಾಜ್ ಬಗ್ಗೆ ಹೇಳಬೇಕು ಅನ್ನೋದೇನಿಲ್ಲ, ಅವರಂಥ ಒಂಥರ ದೊಡ್ಡ ದೊಡ್ಡ ಸ್ಟೇಜಲ್ಲಿರೋದು ಆಲದ ಮರ ಇದ್ದಾಗೆ. ನಾವು ಕೂಡ ಅಷ್ಟೇ ಅವ್ರು ನೋಡಿ ಬೆಳೆದಂಥ ಅವ್ರ ಜೊತೆ ನಾವು ಅವ್ರ ಅಣ್ಣನಾಗಿ ಪಾತ್ರ ಮಾಡಿದ್ದೀನಲ್ಲ, ಅದೊಂಥರ ಖುಷಿ. ಇನ್ನು ಕೊಡೆ ಮುರುಘ ಅವರು ಕೂಡ ಭಾಳ ನಾವು ನೋಡಿದಾಗೆ ಶೂಟಿಂಗ್ ಟೈಮಲ್ಲಿ ಅವ್ರು ಎಷ್ಟು ಕಷ್ಟಪಡ್ತಾ ಇರೋ ಅವರಲ್ಲಿ ನಾನು ಹೀರೋ, ನಾನು ಪ್ರೊಡ್ಯೂಸರನ್ನು ಯಾವುದೇ ರೀತಿ ತಾರತಮ್ಯ ಇರಲಿಲ್ಲ ಅವರಲ್ಲಿ. ಎಲ್ಲರೂ ಕೂಡ ಒಂಥರ ಸೋಷಿಯಲಾಗಿ ಎಲ್ಲರ ಜೊತೆ ಬೆರೆತ್ಕೊಂಡು ಮಾಡ್ತಾಯಿದ್ದು. ಇನ್ನು ನಿರ್ದೇಶಕರಾಗಲಿ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಕ್ಯಾಮ್ರಾಮನ್ ಶಂಕರ್ ಅವರು ಕೂಡ ಅವ್ರು ಯಾವೊಂಥರ ನಮಗೊಂಥರ ದೊಡ್ಡ ಅಣ್ಣ ಇದ್ದಾಗ ಅವರು ಒಂದು ಕೂಡ ಒಂದು ಸರಿನೂ ಕೂಡ ಸರ್ ಒಂದು ಟೇಕ್ ತೆಗಿರೋ ತೆಗಿಯಕ್ಕೆ ನಮ್ಮ ಡೈರೆಕ್ಟ್ರ್ ಹೇಳಿ ಆಗ ತೆಗಿತೀನಿ ಅನ್ನೋರು. ಅವರಷ್ಟು ಅಲ್ಲಿ ಗಡಿಬಿಡಿಯಾಗಿ ಕೆಲವು ಕಡೆ ಮಳೆ ಬರ್ತಾ ಇರೋದು, ಅಲ್ಲಿ ಸಮಯದ ಅಭಾವ ಆ ರೀತಿಯಾಗಿ. ಒಂದು ಕೊನೆಯದಾಗಿ ಹೇಳಬೇಕು ಅಂದರೆ ಈ ಚಿತ್ರದಲ್ಲಿ ಈ ಸಿನಿಮಾ ನೋಡಿದಾಗ ನಮಗೆ ಅಲ್ಲಿ ಎಷ್ಟೋ ನಮಗೆ ಈಗ ಕಲಾವಿದನಾಗಿ ಫೈಟಿಂದ ಸಣ್ಣ ಪುಟ್ಟ ಏಟಾಯಿತು, ತೊಂದರೆ ಇಲ್ಲ, ಬಟ್ ಅಲ್ಲಿ ನೋವಾಯಿತು, ಇಲ್ಲಿ ಖುಷಿ ಆಯಿತು ನಮಗೆ ಪಿಕ್ಚರ್ ನೋಡಿದಾಗ. ಭಾಳ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ಒಂದು ವಾರ ಒಂದು ದಿವಸ ಓಡೋದು ಕಷ್ಟ, ಅಂಥದ್ರಲ್ಲಿ 25 ದಿನ ಪಿಕ್ಚರ್ ಓಡಿದೆ, ಇದು ಸುಲಭವಾದ ಮಾತಲ್ಲ. ಇದು ಪ್ರೇಕ್ಷಕರ ಆಶೀರ್ವಾದ ಇದೆ ಅಂತ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕರುನಾಡ ಅಪ್ಪು ಬಾಸ್ ಅವರ ಆಶೀರ್ವಾದ ಖಂಡಿತ ಇವ್ರಿಗಿದೆ. ಹೀಗೆ ಜನ ಮುನ್ನುಗ್ಲಿ ಅನ್ನೋದೇ ನಮ್ಮ ಆರೈಕೆ.
Okay sir, thank you. ಬನ್ನಿ.
ನಮಸ್ಕಾರ.
Muruga son of Kanunu ಅನ್ನೋ ಒಂದು ಸಿನಿಮಾದಲ್ಲಿ ಮುನಿಕೃಷ್ಣ ಅವರೊಬ್ಬರು ಮಾಸ್ ಕ್ಯಾರೆಕ್ಟರ್ನ ಕಾಮಿಡಿ ಥರ ಈ ಕಥೆನಲ್ಲಿ ಪಾತ್ರನ ಮಾಡ್ಕೊಂಡೋಗಿದ್ದಾರೆ. ಕೊನೆಗೆ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ಆ ಸಿನಿಮಾ 25ನೇ ದಿವಸ ಇವತ್ತು ನಡೀತಾ ಇರೋದು ನಮಗೆ ಎಲ್ರಿಗೂ ತುಂಬ ಖುಷಿಯ ವಿಚಾರ. ಯಾಕೆಂದರೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳು ಓಡ್ತಾ ಇಲ್ಲ, ಆದರೆ ಜನರ ಮನಸ್ಥಿತಿ ಬದಲಾಗ್ಬಿಟ್ಟಿದೆ. ಎಷ್ಟೇ ಚೆನ್ನಾಗಿರೋ ಸಿನಿಮಾ ಬಂದರೂ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇಲ್ಲ. ಅವ್ರ ಮನಸ್ಥಿತಿ ಬದಲಾಗಿರೋದ್ರಿಂದ ಹಂಗಾಗಿದೆ ಹೊರತು ಸಿನಿಮಾ ಏನು ಕಳಪೆ ಆಗಿಲ್ಲ. ಕನ್ನಡ ಸಿನಿಮಾಗಳು ಚೆನ್ನಾಗಿ ಬರ್ತಾ ಇದ್ದಾವೆ ಇತ್ತೀಚೆಗಂತೂ. ಆದರೆ ಜನರು ಮನಸ್ಸು ಮಾಡಬೇಕು, ಕನ್ನಡ ಚಿತ್ರರಂಗನ ಬೆಳೆಸಬೇಕು. ನಮ್ಮ ಮುನಿಕೃಷ್ಣ ಅವರು ಈ ಹಿಂದೆ ಕೊಡೆ ಮುರುಘ ಅನ್ನೋ ಸಿನಿಮಾ ಮಾಡಿದರು, ಅದರಲ್ಲೂ ಹೀರೋ ಪಾತ್ರ ಮಾಡಿದ್ದು, ಇದರಲ್ಲೂ ಹೀರೋ ಪಾತ್ರ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ, ಕಥೆನೂ ಚೆನ್ನಾಗಿ ಮಾಡಿದ್ದಾರೆ, ಸಿನಿಮಾ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಸಿನಿಮಾ ಎಲ್ಲರೂ ನೋಡಿ, ನಾವೆಲ್ಲ ನೋಡಿ ಖುಷಿಪಟ್ಟಿದ್ದೀವಿ. ಇದ್ರೊಳಗೆ ಶೋಭರಾಜ್ ಅವರು, ಆಮೇಲೆ ರಮೇಶ್ ಭಟ್ಟು, ವಿನಯ ಪ್ರಸಾದ್ ಅವರು, ಇವರೆಲ್ಲ ಪಾತ್ರ ಮಾಡಿದ್ದಾರೆ. ಅವ್ರ ಬಗ್ಗೆ ನಾವೇನು ಹೇಳೋಂಗೇ ಇಲ್ಲ. ಅವ್ರ ಪಾತ್ರ ಮಾಡಿದ್ದಾರೆ ಅಂದರೆ ಅವ್ರ ಪಾತ್ರ ಮಾಡಿರೋ ಸಿನಿಮಾಗಳನ್ನ ಬೇಕಾದಷ್ಟು ನೀವೆಲ್ಲರೂ ನೋಡಿದ್ದೀರಾ. ಅವ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ. ಅವ್ರವ್ರ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇವರು ಫೈಟ್ ಮಾಸ್ಟ್ರು, ಅವ್ರ ಹೆಸರೇನೋ ಮರ್ತು ನೆನಪಾಯ್ತು, ಥ್ರಿಲ್ಲರ್ ಮಂಜು ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ.
ಅವರು ಹೀರೋ ರೇಂಜ್ಗೆ ಸಿನಿಮಾದಲ್ಲಿ ಪೂರ್ತಿ ಆವರಿಸ್ಕೊಂಡಿದ್ದಾರೆ. ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. Thank you.
25ನೇ ದಿನದ ಸೆಲೆಬ್ರೇಷನ್ಸ್ ಮಾಡ್ತಾ ಇದ್ದೀರಿ. ತುಂಬ ಸಂಘ ಸಂಸ್ಥೆಯವರು ಮತ್ತು ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಗಳು, ದೊಡ್ಡ ಮನೆ ಕುಟುಂಬದವರು ಮತ್ತು ಜಾಕ್ ಮಂಜಣ್ಣವರು ಎಲ್ಲರೂ ಸುಮಾರು ಜನ ಬಂದಿರುವಂಥದ್ದು. ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ?
ನನಗೆ 25 ದಿನ ಅನ್ನೋದಕ್ಕೆ 25 ವರ್ಷ ಅನಿಸ್ತಾ ಇದೆ. ನನಗೆ ಇನ್ನೂ ಆಯುಷ್ ಕೊಟ್ಟಿದ್ದಾರೆ ಅನಿಸುತ್ತೆ ನನಗೆ. ಯಾಕಂದರೆ ನನ್ನ ದೇವರ ಅಪ್ಪು ಸರ್ ಆಶೀರ್ವಾದದೊಂದಿಗೆ ಇವತ್ತು 25 ದಿನ ಹೋಗಿದೆ. ನನ್ನ ತಂದೆ ತಾಯಿ ಆಶೀರ್ವಾದ, ಅಪ್ಪು ಸರ್ ಆಶೀರ್ವಾದ ಎಲ್ಲ ನನ್ನ ಇಡೀ ಕರ್ನಾಟಕ ಜನ, ನನ್ನ ಅಕ್ಕ ತಂಗಿರ ಅಣ್ಣ ತಮ್ಮರು ಬಂದು ಎಲ್ಲರೂ ನೋಡಿ ಭಾಳ ಖುಷಿಯಾಗಿದೆ. ಇಲ್ಲಿ ನಮ್ಮ ಜಾಕ್ ಮಂಜಣ್ಣವ್ರು ಬಂದಿರೋದು, ಮತ್ತು ನಮ್ಮ ನಾಯಕ್ ಸರ್ ಶಿವಕುಮಾರ್ ನಾಯಕ್ ಸರ್ ಬಂದಿರೋದು, ಮತ್ತು ಯೋಗಿ ಅವ್ರು ಬಂದಿರೋದು, ಮತ್ತು ನಮ್ಮ ಅಫ್ಜಲ್ ಸರು, ನಮ್ಮ ಕ್ಯಾಮ್ರಾಮನ್ ಶಂಕರ್ ಸರು, ನಮ್ಮ ಶ್ರೀನಿವಾಸ್ ಸರ್ ಎಲ್ಲರೂ, ನಮ್ಮ ರೋಹಿತ್ ಎಲ್ಲರೂ ಬಂದಿರೋದು ನನ್ಗೆ ಭಾಳ ಖುಷಿ ಆಗ್ತದೆ. ಏನು ವಿಷಯ ಅಂದರೆ, ನನಗಂತೂ 25 ದಿನ ಓಡುತ್ತಾ ಇಲ್ಲ ಎರಡನೇ ದಿನಕ್ಕೆ ಎತ್ತಾಕ್ತಾರ ಅಂತ ಭಯ ಇತ್ತು. ನಾನು ಫಸ್ಟ್ ಟೈಮು ಥಿಯೇಟ್ರಿಗೆ ಹೋಗಿ ನೋಡಿದಾಗ ಸ್ವಲ್ಪ ಆಯಿತು, ನನಗೂ ಬಂತು ನೀರು, ಬಾಯಲ್ಲಿ ನೀರು ಬಂತು. ಅದೆಲ್ಲ ಮೀರಿಸಿದ್ದು ನನಗೆ ಸೋಮವಾರ ಹೆಜ್ಜೆ ಇಟ್ಟಿದ ಮೇಲೆ ಅಲ್ಲಿಂದ 25 ದಿನದವರೆಗೂ ತಂದಿದ್ದಾರೆ. ನನಗೆ ಭಾಳ ಖುಷಿ ಆಗ್ತದೆ. ಈ ಋಣ ಯಾವತ್ತಿದ್ರೂ ನಾನು ತೀರ್ಸೋಕ್ಕಾಗಲ್ಲ. ಎಂಟರ್ ಕರ್ನಾಟಕ ನನ್ನ ಫ್ಯಾಮ್ಲಿ ಅವ್ರ ಮನೆ ಮಗನಾಗಿರೋಕೆ ಇಷ್ಟಪಡ್ತೀನಿ. ಮುಂದೆ ನಮ್ಮ ಶಿವಕುಮಾರ್ ಸ್ವಾಮಿಗಳು ಮಾತಾಡ್ತಾರೆ.
ಒಂದು ವಿಶೇಷವಾದ ಚಲನಚಿತ್ರ ಮುರುಘಾ ಸನ್ ಆಫ್ ಕಾನೂನು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಯೋಗಿ ಅಣ್ಣವರ ಜೊತೆಲೇ ನೋಡಿದ್ದಂಥ ಚಲನಚಿತ್ರ.
ಎಲ್ಲರೂ ಕನ್ನಡದ ಜನತೆ ಏನು 25 ದಿನ ಆಶೀರ್ವಾದ ಮಾಡಿದ್ದಾರೆ, ಇವತ್ತಿನ ಕಾಲಕ್ಕೆ ಅದು ದೊಡ್ಡದು. 25 ದಿನ ಚಲನಚಿತ್ರ ನೋಡೋದಂದರೆ ಎಲ್ಲೂ ಕೂಡ ಯಾವುದೇ ಒಂದು ಸ್ಟಾರ್ ನಟರು ಚಲನಚಿತ್ರ ಬಂದ್ರೂ ಒಂದು 15 ದಿನದೊಳಗಡೆ ಆ ಥಿಯೇಟ್ರಿಂದ ಚಲನಚಿತ್ರ ಕಾಣೋದಿಲ್ಲ. ಆದರೆ ಇವತ್ತು ಕೋಡೆ ಮುರುಘ ಅವರು ವಿಶೇಷವಾಗಿ ಅಭಿನಯ ಮಾಡಿದ್ದಾರೆ. ಅದರಲ್ಲಿ ನಾನು ತುಂಬ ಇಷ್ಟ ಆಗಿದ್ದು ಒಂದು MLA ಆಗ್ಬಿಡ್ತಾರೆ ಅವರು ಫೈನಲ್ಗೆ. ಆ MLA ನೋಡ್ತಾ ಇದ್ದಂಗೆ ನನಗೂ ಅನಿಸ್ತಾ ಇರುತ್ತೆ ಅವಾಗವಾಗ. ಅದನ್ನು ಅವ್ರು ನೋಡ್ಬಿಟ್ಟು ನಾನು ಅಷ್ಟೇ ಖುಷಿ ಪಟ್ಟಿದ್ದೀನಿ. ಒಂದು ಒಳ್ಳೆಯ ಚಲನಚಿತ್ರ, ಕನ್ನಡದ ಜನತೆ, ಕರ್ನಾಟಕದ ಜನತೆ ಆಶೀರ್ವಾದ ಮಾಡಿದ್ದಾರೆ. ಮುಂದೆನೂ ಕೂಡ ಒಳ್ಳೊಳ್ಳೆ ಚಲನಚಿತ್ರಗಳು ನಟನೆ ಮಾಡಲಿ. ಇದೇನು ದುಡ್ಡು ಬಂದಿದೆ ಇನ್ನೊಂದು ಚಲನಚಿತ್ರಕ್ಕೆ ಹಾಕಲಿ. ವಿಶೇಷವಾಗಿ ತುಂಬ ಹಳೆಯ ಕಲಾವಿದರು, ಏನು ಹಿರಿಯ ಕಲಾವಿದರು ಇದ್ದಾರೆ, ಅವ್ರಿಗೆ ಅವಕಾಶ ಕೊಡಲಿ ಅಂತ ಹೇಳಿ ನಮ್ಮ ಕಡೆಯಿಂದ ಒಂದು ಮನವಿ. ಆಮೇಲೆ ನಮ್ಮ ಜಾಕ್ ಜಾಲಿಯವರಾಗಿರಲಿ, ಯೋಗಿ ಅಣ್ಣವರಾಗಿರಲಿ, ನಾವೆಲ್ಲ ಒಂದೇ. ನಾವೆಲ್ಲರೂ ಕೂಡ ಯಾವಾಗೂ ಚಲನಚಿತ್ರ ಯಾವುದೇ ಸಂದರ್ಭ ಯಾರೇ ನಟನೆ ಮಾಡಲಿ, ಯಾವುದೇ ನಟರಿಗೆ ಸಮಸ್ಯೆ ಆದರೂ ಕೂಡ ನಮ್ಮ ಸಂಘಟನೆ ನಿರಂತರವಾಗಿ ನಾವು ಜೊತೆಲಿ ನಿಂತಿದ್ದೀವಿ. ನೋಡಿ, ಈಗಾಗಲೇ ಪ್ರಥಮ್ ಅವ್ರದ್ದಾಗಿರ್ಬೋದು, ರಮ್ಯಾ ಅವ್ರದ್ದಾಗಿರ್ಬೋದು, ಹೀಗೆ ಸಾಕಷ್ಟು ಮಡೆನೂರು ಮನು ಅವ್ರದ್ದಾಗಿರ್ಬೋದು, ಯಾವ ಸಂದರ್ಭದಲ್ಲಿ ಕನ್ನಡ ಚಲನಚಿತ್ರಕ್ಕೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂದಾಗ ನಮ್ಮ ಸಂಘಟನೆ ನಿರಂತರವಾಗಿರುತ್ತೆ. ಕೋಡೆ ಮುರುಗಣ್ಣ ಅವ್ರ ಜೊತೆ ನಾವು ಯಾವಾಗಲೂ ಕೂಡ ಇದೇ ವಿಶ್ವಾಸ, ಇದೇ ಪ್ರೀತಿ, ಇದೇ ಸಂಬಂಧ ಇಟ್ಕೊಂಡಿರ್ತೀವಿ. ಅವ್ರ ಚಲನಚಿತ್ರ ಮುಂದೆ ಬರಲಿ, ಸಾಕಷ್ಟು ಯಶಸ್ವಿ ಆಗಲಿ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಂತೀವಿ.
ಎಲ್ರಿಗೂ ನಮಸ್ಕಾರ. ನಾನು ಪಿಕ್ಚರ್ ನೋಡೋಕ್ಕಾಗಲಿಲ್ಲ, ಅಷ್ಟು ದಿನ ಶೂಟಿಂಗ್ ಅದು ಇದು ಅಂತ ತುಂಬ ಬ್ಯುಸಿ ಆಗಿಬಿಟ್ಟೆ. ನನಗೆ ಒಂದು ಖುಷಿ ಆಯಿತು, ನನಗೋಸ್ಕರ 25 ದಿನ ಓಡಿದೆಪ್ಪ ಪಿಕ್ಚರ್ ಅಂತ ಒಂದು ಖುಷಿ ಆಯಿತು. ಹಂಗಾಗಿ ಆವಾಗೆಲ್ಲ ಆ ಕಾಲದಲ್ಲೆಲ್ಲ 25 ವಾರ ಹೋದರೆ ಅದು ದೊಡ್ಡ ಹಿಟ್ಟು, ಏನದು ಸಿಲ್ವರ್ ಜೂಬ್ಲಿ ಅಂದರೆ ಬ್ಲಾಕ್ ಬಸ್ಟರು. ಇವತ್ತು 25 ದಿನ ಹೋದರೆ ಅದೇ ಬ್ಲಾಕ್ ಬಸ್ಟರು. ನಮ್ಮ ಕೊಡೆ ಮುರುಗಣ್ಣವರು ಇವತ್ತು ಒಂದು ಬ್ಲಾಕ್ ಬಸ್ಟರ್ ಪಿಕ್ಚರ್ ಕನ್ನಡ ಚಲನಚಿತ್ರರಂಗಕ್ಕೆ ಕೊಟ್ಟವ್ರೆ, ಅದು ತುಂಬ ಖುಷಿಯಾಗಿದೆ. ಇವತ್ತು ಪಿಕ್ಚರ್ ನೋಡಿದ್ರೆ ಅದು ತುಂಬ ಅವರು ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಪಿಕ್ಚರ್ಗಿನ್ನ ಇನ್ನೂ 50 ದಿನ ಓಡೋ ಥರ ಒಂದು ಪಿಕ್ಚರ್ ಬರಲಿ, ಖುಷಿ ಆಗ್ತಾಯಿದೆ ಅವ್ರಿಗೆ. ಇನ್ನೂ ನಮ್ಮ ಕಡೆ ಏನೇನು ಸಾರ್ ಹೇಳ್ದಂಗೆ ಅವ್ರಿಗೆ ಏನೇನು ಸಹಕಾರ ಬೇಕು ನಮ್ಮ ಕಡೆಯಿಂದ ನಾವು ಮಾಡ್ತೀವಿ. ನನಗೆ ಗೊತ್ತಿಲ್ಲ ಈ ಪಿಕ್ಚರ್ ಮಾಡ್ತಾ ಇರೋದು, ಇಲ್ಲಾಂದರೆ ನಾನು ಒಂದು ಪಾತ್ರ ಅವ್ರು ಕೊಟ್ಟಿಲ್ಲ ಅಂದರೂ ಕೇಳಿ ಮಾಡ್ತಾಯಿದ್ದೆ. ಅಷ್ಟೊಂದು ಖುಷಿ ಆಯ್ತು ನೋಡಿ, ತುಂಬ ಚೆನ್ನಾಗಿತ್ತು. Thank you. Jai Hind, Jai Karnataka.
ಇನ್ನೊಂದು ವಿಷಯ, ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ಬ್ರದರ್ ನನ್ನ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇದು ನನಗೆ ಭಾಳ ಖುಷಿ. ಯಾಕಂದರೆ ಹೇಳಿದ ತಕ್ಷಣನೇ ಮಾಡೋಣ ಅಂದರು. ನೆಕ್ಸ್ಟು ಪ್ರಾಜೆಕ್ಟಲ್ಲಿ ಬ್ರದರ್ ನನ್ನ ಜೊತೆ ಇರ್ತಾರೆ. ನನ್ನ ಅಣ್ಣಾಗೋ ತಮ್ಮನಾಗೋ ಅದರಲ್ಲಿ ಆಲ್ರೆಡಿ 100% ಒಳ್ಳೆ ಜಾಲಿ ಜಾಲಿಯಾಗಿ 100% ಇಬ್ಬರು ಆಗಿ ಬರ್ತೀರಿ ಜಾಕ್ ಜಾಲಿಯಾಗಿ.
ಇಲ್ಲ, ನಾನು ಅದು ಹೇಳ್ಬೇಕು, ನಾನು ಹೇಳಿಲ್ಲ. ಜಾಲಿ ಜಾಲಿ ಎಲ್ಲ ಜಾಲಿ.
ಹಾಗೂ ನನ್ನ ಮೀಡಿಯಾ ಅಣ್ಣ ತಮ್ಮಂದರು, ಅಕ್ಕ ತಂಗಿರು ಎಲ್ಲರಿಗೂ ಒಳ್ಳೇದಾಗಲಿ. ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ, ಕರೆದ ತಕ್ಷಣ ಬರ್ತಾರೆ. ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಅಪ್ಪು ಬಾಸ್.
ಇವರೊಂದೆರಡು ಮಾತು.
ಹಾಂ, ಅಲ್ಲ ಅಲ್ಲಿ ಒಂದು ನಿಮಿಷ ಇರಿ, ಒಂದು ನಿಮಿಷ.
ಇಲ್ಲ, ನಾನು ಡೈರೆಕ್ಟರ್ ಅಲ್ಲ,
ಅವ್ರ ಥರನೇ ಇದ್ದಾರೆ.
ಇದ್ದಾರೆ.
ಸರಿ ಅಣ್ಣ, ಒಂದು ನಿಮಿಷ.
ನಮಸ್ಕಾರ ಎಲ್ಲ ಕರ್ನಾಟಕ ಜನತೆ. ನಮ್ಮ ಕೊಡೆಮುರುಗ ಅವ್ರದ್ದು ಹೇಳ್ದಂಗೆ 25 ವಾರ ಓಡೋದು ತುಂಬ ಸಿಲ್ವರ್ ಜುಬ್ಲಿ ಅನ್ನೋ ಮಟ್ಟದಲ್ಲಿ ಈಗಿರೋ ಜನ್ರೇಷನಲ್ಲಿ 25 ದಿನ ಓಡಿಸಿ ಒಂದು ಸಿನಿಮಾ ಗೆಲ್ಲಿಸಿದ್ದಾರೆ ಜನಗಳು. ಮತ್ತು ಇದಕ್ಕೆಲ್ಲ ಆಶೀರ್ವಾದ ಅಂತ ಕರ್ನಾಟಕ ಜನತೆ ಮತ್ತು ನಿಮ್ಮ ಮಾಧ್ಯಮದವ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಪ್ರತಿಯೊಂದು ಕನ್ನಡ ಸಿನಿಮಾಗೂ ನಿಮ್ಮ ಸಹಕಾರ ತುಂಬ ಇರುತ್ತೆ. ನೀವುಗಳ ಮೈನ್ ಹೇಳಬೇಕು ಅಂದರೆ ಜನಗಳು ಮುಟ್ಸೋದು ನೀವುಗಳು. ನಿಮ್ಮಂಥವ್ರು ಇದ್ರೇ ಕನ್ನಡ ಚಿತ್ರರಂಗ ಒಬ್ಬ ಯಾರೇ ಆಗಲಿ, ನಾವೇ ಆಗಲಿ, ನಮ್ಮ ಶಿವಕುಮಾರ್ ಆಗಲಿ, ಜಾಕ್ ಅವರಾಗಲಿ, ಸಣ್ಣ ಪುಟ್ಟ ಅವ್ರದ್ದೆಲ್ಲ ಒಂದೊಂದು ವಿಡಿಯೋಗಳು ಮಾಡಿ ನೀವು ಹಾಕ್ತಾ ಇರ್ತೀರಲ್ಲ, ಅದ್ರ ಜೋಡಿ ಜನಗಳು ನಮ್ಮನ್ನು ಗುರುತಿಸ್ತಾರೆ. ನಿಮ್ಮ ಸಹಕಾರನ ಮುಖ್ಯ. ಮುಂದಿನ ದಿನದಲ್ಲಿ ಎಲ್ಲ ಕನ್ನಡ ಚಿತ್ರಕ್ಕೆ ಬೇರೆ ಭಾಷೆಗಿಂತ ದಯವಿಟ್ಟು ನಮ್ಮ ಕನ್ನಡ ಚಿತ್ರಕ್ಕೆ ಹೊಸ ನಟರು ಆದ್ರೂ ಈ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಮುಖ್ಯವಾಗಿ ನಿಮ್ಮ ಮಾಧ್ಯಮದವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಕನ್ನಡ ಚಿತ್ರನ 25 ದಿನ ಇಂಥ ಜನ್ರೇಷನಲ್ಲಿ ಗೆಲ್ಲಿಸಿದಂಥ ಕರ್ನಾಟಕ ಜನತೆಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಶಿವಕುಮಾರ್ ನಾಯಕ್, ನಮ್ಮ ಜಾಕ್ ಅವರು, ಮುರುಘಾ ಅವ್ರಿಗೆ ಇನ್ನೂ ಹೇಳಿದ್ರೆ ಈಗ ಈ ಬಜೆಟಿಂದ ಇನ್ನೂ ದೊಡ್ಡ ಬಜೆಟ್ ಸಿನಿಮಾ ಮಾಡಲಿ, ಶಿವಣ್ಣ ಅವ್ರದ್ದು ಪ್ರೊಡ್ಯೂಸ್ ಮಾಡಲಿ ಅಂತ ಹೇಳ್ಬಿಟ್ಟು ಇನ್ನೂ ಯಾರ್ಯಾರು ಇದ್ದಾರೆ ಕನ್ನಡ ಚಿತ್ರರಂಗದಲ್ಲಿ ಅವ್ರದ್ದೆಲ್ಲ ಒಳ್ಳೊಳ್ಳೆ ಹೀರೋಗಳು ಹಾಕೊಂಡು ಸಿನಿಮಾ ಮಾಡಲಿ, ಅವ್ರು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್.
ಒಂದು ಕನ್ನಡ ಚಿತ್ರ 25 ದಿನ ಈಗಿನ ದಿನಗಳಲ್ಲಿ ಓಡೋದು ಒಂದು ಅದ್ಭುತ. ತುಂಬ ಚೆನ್ನಾಗಿದೆ ಸಿನಿಮಾ. ಒಂದು ಮನೋರಂಜನೆ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಆಕ್ಷನ್ ಇದೆ, ಎಲ್ಲ ಕೂಡಿದೆ. ಒಂದು ಕನ್ನಡ ಒಂದು ಚಿತ್ರಕ್ಕೆ ಏನೇನು ಬೇಕು ಎಲ್ಲ ವಲಯದಲ್ಲೂ ಎಲ್ಲ ರೀತಿಯಲ್ಲೂ ಒಳ್ಳೆ ರೀತಿ ಸಿನಿಮಾ ಬಂದಿದೆ. ಅದು ಸಿನಿಮಾ ಕನ್ನಡ ಜನತೆ ನೋಡಿ ಗೆಲ್ಸಿದ್ದಾರೆ. 25 ದಿನ ಓಡಿದೆ. ಅವರು ಮುಂದಿನ ಪ್ರಾಜೆಕ್ಟ್ಗಳು ಇದಕ್ಕಿಂತ ಹೆಚ್ಚಿನ ಯಶಸ್ಸು ಕಾಣಲಿ ಅಂತ ನಾನು ಆಶಿಸ್ತೇನೆ.
ಒಳ್ಳೆ ಮಾತಾಡಿ, ನಿಮಗೆ ಬರ ಸರ್, ಮಾತಾಡಿ. ಮಾತಾಡಿ. ನಮಸ್ಕಾರ, ಚಂದನ್ ಕುಮಾರ್ ಅಂತ ಡಿಸ್ಟ್ರಿಬ್ಯೂಟರು. ಈ ಸಿನಿಮಾನ ನಾವೇ ಎಂಟೈರ್ ಕರ್ನಾಟಕ ಒಂದು 60ಕ್ಕಿಂತ ಹೆಚ್ಚು ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ವಿ. ಇವತ್ತು ಗೊಲ್ರಟ್ಟಿ ವೆಂಕಟೇಶ್ವರ ಥಿಯೇಟ್ರಲ್ಲಿ 25ನೇ ದಿನ ಸಂಭ್ರಮ ಕಾಣ್ತಾ ಇದೆ. ಹಾಗೂ ಕೆಲವು ಮಲ್ಟಿಪ್ಲೆಕ್ಸ್, ಕೆಲವು ಬೇರೆ ಬೇರೆ ಥಿಯೇಟ್ರ್ಗಳಲ್ಲಿ ಸಿನಿಮಾ 25 ದಿನ ಹೋಗಿದೆ. ಎಲ್ಲರೂ ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ 25 ದಿನ ಅನ್ನೋದು ದೂರದ ಮಾತಾಗಿದೆ. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಿನಿಮಾ ಮೇಲಿನ ಪ್ರೀತಿಯಿಂದ, ಕಾಳಜಿಯಿಂದ ಒಂದು ಸಿನಿಮಾನ ತಲುಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರೊಡ್ಯೂಸರು, ಯಾಕಂದರೆ ಈ ಸಿನಿಮಾದ ನಾಯಕ ಮತ್ತು ನಿರ್ಮಾಪಕ ಎರಡು ನಮ್ಮ ಮುನಿಕೃಷ್ಣ ಕೊಡೆಮುರುಗ ಅಂತಲೇ ಫೇಮಸ್ ಅವರು. ಅವ್ರು ಮಾಡಿದ್ರು. ಬಂದು ನಮ್ಮ ಹತ್ರ ಕೇಳಿದಾಗ, ಬ್ರದರ್ ಹಿಂಗೆ ಹಿಂಗೆ ಮಾಡಿಕೊಡಿ, ನಮಗೂ ಹಳೆ ಸ್ನೇಹ ಇದೆ, ಮಾಡಿಕೊಡ್ಲೇಬೇಕು ಅಂದಾಗ ಒಂದು ಕುತ್ಕೊಂಡು ಒಂದು ಪ್ಲ್ಯಾನ್ ಮಾಡಿ, ಒಂದು ಚಾರ್ಟ್ ಹಾಕಿ, ಒಂದು ಬಜೆಟ್ ಅಂತ ಇಟ್ಟು ಸಿನಿಮಾನ ಎಲ್ಲೆಲ್ಲಿ ರೀಚ್ ಮಾಡಿಸ್ಬೇಕು, ಪ್ರಮೋಷನ್ ವೈಸು, ಪಬ್ಲಿಸಿಟಿ ವೈಸು. ಯಾಕೆಂದರೆ ಇವತ್ತು ಸಿನಿಮಾ ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ಪ್ರಚಾರದ ಕೊರತೆಯಿಂದಾಗಿ ಜನಗಳಿಗೆ ರೀಚ್ ಆಗೋದಿಲ್ಲ. ನೋಡಬೇಕು ಅಂದ್ಕೊಳ್ಳೋ ಅಷ್ಟರಲ್ಲಿ ಥಿಯೇಟ್ರಿಂದ ತೆಗೆದುಬಿಟ್ಟಿರ್ತಾರೆ. ಯಾಕಂದರೆ ನೋಡಿ, ಥಿಯೇಟ್ರ್ ಮಾಲೀಕರು ಪಕ್ಕದಲ್ಲೇ ಇದ್ರೂ ಕೂಡ ನಾವು ಅವರು ವಿಶ್ವದ ಅದೇ ಮಾತಾಡ್ತಾ ಇದ್ವಿ, ಒಂದು ಸಿನಿಮಾ ರೀಚ್ ಆಗಬೇಕು ಅಂತಂದಾಗ ಪಬ್ಲಿಸಿಟಿ ತುಂಬ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು. ಇವತ್ತಿಗೂ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ, ಕೆಲವು ಕಡೆ ಎಲ್ಲ ಪ್ರಚಾರಗಳು ಮಾಡ್ತಿದ್ದಾರೆ. ಪ್ರತಿಯೊಂದು ಸಿನಿಮಾಗೂ ಈ ರೀತಿಯಾದಂಥ ಒಂದು ಪ್ರಚಾರ ಮಾಡಿದಾಗ ಎಲ್ಲ ಸಿನಿಮಾ ಅಲ್ಲದಿದ್ರು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಒಳ್ಳೆ ಮೇಕಿಂಗ್ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಈಗ ನೋಡಿ, ಏಳು ಮಲೆ ಬಂದಿದೆ, ಇವೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದ್ದಾವೆ, ಚೆನ್ನಾಗಿ ಹೋಗ್ತಾ ಇದೆ. ಆಫ್ಟರ್ ಎಕ್ಕ ಸುಫ್ರಮ್ಸೋ ಆದಮೇಲೆ ಕನ್ನಡ ಇಂಡಸ್ಟ್ರಿ ಮತ್ತೆ ಮೇಲೆದ್ದಿದೆ. ಇದನ್ನ ಹಿಂಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೋಬೇಕು. ಇವತ್ತು 25 ದಿನಕ್ಕೆ ಸಂಭ್ರಮಕ್ಕೆ ಕಾರಣ ಆದಂಥ ಕರ್ನಾಟಕದ ಜನತೆಗೆ ಚಿತ್ರದ ವಿತರಕನಾಗಿ ನಾನು ಇಲ್ಲಿಂದನೇ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಇಲ್ಲ.
ಇಲ್ಲಿ ಎಲ್ಲ ಒಂದು ಇಲ್ಲಿ ಇಲ್ಲಿ.
ಮಾತಾಡೋಣ. ಮಾತಾಡಿ ಅಣ್ಣ.
ನನಗೆ ಗಂಟ್ಲು ಇದಾಗ್ಬಿಟ್ಟಿದೆ, ಅದಕ್ಕೆ ಮಾತಾಡಕ್ ಆಯ್ತಾ ಇಲ್ಲ.
ಕೊಡೆಮುರುಗ ಬ್ರಾಂಡ್, ನಮ್ಮ ಮುನಿಕೃಷ್ಣ ಅಭಿನಯದ ನಿರ್ಮಾಣದ ಮುರುಘಾ ಸನ್ ಆಫ್ ಕಾನೂನು ಸಿನಿಮಾ ನೋಡೋಕ್ಕೆ ಬಂದಿದೆ. ಸೊ ಗೊತ್ತಾಯಿತು, ಅಂದರೆ 25ನೇ ದಿವಸ ಸಂಭ್ರಮಾಚರಣೆ ನಡೀತಾ ಇದೆ. ಈ ಚಿತ್ರದಲ್ಲಿ ವಿಶೇಷವಾಗಿ ನನಗೆ ಕಾಮಿಡಿ ಇಷ್ಟ ಆಯಿತು. ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಅಂದ್ರೂ ತುಂಬ ಜನ ಹಿರಿಯ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ರಮೇಶ್ ಭಟ್ ಸರ್ ಇರಲಿ, ಮೀಸೆ ಮೂರ್ತಿ ಇರಲಿ, ಶೋಭರಾಜು, ಡಿಂಗ್ರಿ ನಾಗರಾಜು, ತುಂಬ ಜನಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದೊಂದು ಖುಷಿ ವಿಚಾರ. ಮತ್ತು ಜನ ಕೈ ಹಿಡಿದಿದ್ದಾರೆ ಅಂತ ನಿಮಗೆ ಡಿಸ್ಟ್ರಿಬ್ಯೂಟ್ರು ಕೂಡ ಹೇಳಿದ್ದಾರೆ, ಥಿಯೇಟ್ರ್ ಮಾಲೀಕರು ಕೂಡ ಹೇಳಿದ್ದಾರೆ, ಅದರಲ್ಲಿ ಆ್ಯಕ್ಟ್ ಮಾಡಿರೋದು ಅಂತಹ ಇತರ ಕಲಾವಿದರು ಕೂಡ ಹೇಳಿದ್ದಾರೆ. ಅದನ್ನು ನಾವು ನಂಬಲೇಬೇಕು. ಸುಮ್ಮನೆ ಓಡಿಸಿರೋ ಅಂಥ ಸಿನಿಮಾನೂ ಎಲ್ಲ. ಮತ್ತು ತುಂಬ ಜನ ಅಭಿಮಾನಿಗಳು, ಜನರೂ ಬಂದಿದ್ದಾರೆ. ಮತ್ತು ಸಿನಿಮಾ ಮಾಡಾದ್ಮೇಲೆ ಸುಮ್ಮನೆ ಕೆಲವರು ಓಡಿಸ್ತಾ ಇದ್ದಾರೆ ಅಂತ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಬರುತ್ತೆ ಮಾತು. ಈಗ ಜನರಿಗೆ ಮತ್ತು ಸಿನಿಮಾ ನೋಡಿದಾಗ ಅದೆಲ್ಲ ಸುಳ್ಳು ಅನಿಸ್ತು. ಸೊ ಎನಿವೆ, ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಆ ಸಂಭ್ರಮಕ್ಕೆ ನೀವು ಒಂದು ಸಾಕ್ಷಿಯಾಗಿದ್ದೀರಾ, ನಾನು ಕೂಡ ಸಾಕ್ಷಿಯಾಗಿದ್ದೀನಿ. ಸೊ ಮುಂದೆ ಒಳ್ಳೆ ಸಿನಿಮಾ ಮಾಡಿ, ಈ ಜನ್ರೇಷನ್ಗೆ ತಕ್ಕನಾದ ಒಂದು ಬೇರೆ ಥರ ಕಂಟೆಂಟು ಮಾಡಿ, ಕಾಮಿಡಿ ಮಾಡಿ, ನಿಮ್ಗೆ ಸಖತ್ತಾಗಿ ಸೂಟ್ ಆಗುತ್ತೆ. ರಜನಿಕಾಂತ್ ಸ್ಟೈಲ್ ಆ್ಯಕ್ಷನ್ ಸಿನಿಮಾ ಎಲ್ಲ ಮಾಡಿ, ಅದು ಚೆನ್ನಾಗಾಗುತ್ತೆ. ಅಂದರೆ ನಾನು ಹಿತವಚನ ಅಂತ ಹೇಳ್ತಾ ಇಲ್ಲ, ನಮ್ಮ ಸ್ನೇಹಿತರು, 15 ವರ್ಷದ ಸ್ನೇಹಿತರು ನಮ್ಮ ಮುನಿಕೃಷ್ಣ ಅವರು, ಅವ್ರು ಬೆಳೀಲಿ. ಅವರು ಒಂದು ಪ್ರೊಡಕ್ಷನ್ನಿಂದ ಸುಮಾರು ಒಂದು 25-30 ಕಲಾವಿದರಿಗೆ, ತಂತ್ರಜ್ಞರಿಗೆ ಅನ್ನ ಕೊಡೋ ಒಬ್ಬ ನಿರ್ಮಾಪಕ, ಅವರು ಬೆಳಿಬೇಕು, ಉತ್ತಮವಾದ ಇನ್ನೂ ಉತ್ತಮವಾದ ಕಂಟೆಂಟು ಸಿನಿಮಾ ಮಾಡಲಿ ಅಂತ ಹಾರೈಸ್ತೀನಿ. ಒಳ್ಳೆಯದಾಗಲಿ.
ನಮಸ್ತೆ.
ತಾವು ಕೂಡ ಒಂದು ಮುರುಘಾ ಸನ್ ಆಫ್ ಕಾನೂನು ಸಿನಿಮಾ ನೋಡ್ಲಿಕ್ಕೆ ಅಂತ ಬಂದಿದ್ದೀವಿ.
ಎಸ್.
ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಕಲಾವಿದರಾಗಿ ತುಂಬಾ ಪ್ರಯತ್ನ ಪಟ್ಟಿರುವಂತವ್ರು.
ಇಲ್ಲ, ಕಲಾವಿದರಿಗೆ ಎಲ್ಲ ಥರದ ಪಾತ್ರಗಳಿದ್ದರೆ ಅದೊಂದು ಕಳೆ. ವಿಶೇಷವಾಗಿ ಇದು ಯಾರೂ ಮಾಡಿಲ್ಲ.
ಹ್ಮ್
ಮುರುಘಾ ಸನ್ ಆಫ್ ಕಾನೂನು ಅನ್ನೋ ಪಿಕ್ಚರ್ನ ಇದುವರೆಗೂ ಯಾರೂ ಮಾಡಿರಲಿಲ್ಲ.
ಹ್ಮ್
ಕಾನೂನು ಅಂದರೆ ಏನಿರ್ತದೆ, ಕಾನೂನಿಗೆ ಎಷ್ಟು ಗೌರವ ಕೊಡಬೇಕು, ಕಾನೂನಿಗೆ ಎಲ್ಲರೂ ಒಂದೇ.
ಹ್ಮ್ ಒಂದು
ಅದರಲ್ಲಿ ನಾವು ಆಕ್ಟರ್ ಆಗಿದ್ದೀವಿ, ನಾವೇನೋ ರಾಜಕಾರಣದಲ್ಲಿದ್ದೀವಿ, ನಾವು ಕಾನೂನು ಬಿಟ್ಟು ಹೋಗ್ಬೋದು ಅನ್ನೋದು ಬರಲ್ಲ. ಅದಕ್ಕೆ ಈಗ ವಿಶೇಷದಲ್ಲಿ ವಿಶೇಷವಾಗಿ ನಮ್ಮ ಮುರುಘಾ ತೆಗೆದಿರ್ತಕ್ಕಂಥದ್ದು ಪಿಕ್ಚರ್ಗೆ ನಮ್ಮ ದೊಡ್ಡ ಒಂದು ಅಭಿಮಾನಿಗಳ ಬಳಗನೆ ಅವ್ರ ಹತ್ರ ಇರ್ತದೆ ಅನ್ನೋದನ್ನು ಮುಂದಕ್ಕೆ ಈ ಸಿನಿಮಾ ನೋಡಿದವ್ರು ಎಲ್ಲರಿಗೂ ಒಂದು ಅವೇರ್ನೆಸ್ ಬರ್ತದೆ.
ಹೌದು ಹೌದು
ಅದು ಆ ರೀತಿಯಾಗಿ ಈ ಥರ ವಿಚಿತ್ರ ವಿಭಿನ್ನವಾಗಿ ತೆಗಿತಾ ಇರಬೇಕು. ಈಗ ನೋಡಿ, ನನಗೆ ಎರಡು ಕೈ ಎರಡು ಕಾಲಿಲ್ಲ, ಅಂಗಂಗ ಮುಖ್ಯಗಳೆಲ್ಲ ಸಾಧನೆ ಮಾಡೋದಕ್ಕೆ.
ಹೌದು ಹೌದು
ಸಾಧನೆ ಮಾಡೋದಕ್ಕೆ ಮನಸ್ಸು, ಧೈರ್ಯ, ಛಲ ಇದ್ದರೆ ನಾನು ಇವತ್ತು ದಿನ ಈ ಪದ್ಮಶ್ರೀ ಪ್ರಶಸ್ತಿ ತಗೊಂಡಿರ್ತಕ್ಕಂಥದ್ದು ಸಮಾಜ ಸೇವೆ, ಕ್ರೀಡೆ, ಚಿತ್ರಕಲೆ, ಆಮೇಲೆ ಗಣಪತಿ ವಿಗ್ರಹಗಳನ್ನ ಮಾಡೋದು, ಮತ್ತು ಇದೇ ರೀತಿ ಅಕ್ಕಿ ಕಾಳು ಮೇಲೆ ಬರೆಯುವಂಥದ್ದು.
ಇದಲ್ದಲೇನೆ ರಾಜ್ಯ ಮಾಜಿ ಆಯುಕ್ತರಾಗಿ ನಾನು ರಾಜ್ಯಕ್ಕೆ ಒಂದು ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಆಕ್ಟ್ ಅಂತ ಇದೆ, ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ ಅಂತ ಇದೆ.
ಹ್ಮ್ ಹ್ಮ್
ಆ ಒಂದು ಇಲಾಖೆಗೆ ಅಧಿನಿಯಮಕ್ಕೆ ಇಡೀ ರಾಜ್ಯದ ಏಕೈಕ ವ್ಯಕ್ತಿ ಒಬ್ಬ ವಿಕಲಚೇತನ ಆಗಿದ್ದಾನೆ ಅಂತ ಹೇಳಿದ್ರೆ ಅದು ನಮ್ಮ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಕೊಡುಗೆ.
ಕೊಡುಗೆ, ಹೌದು.
ಸಿದ್ದರಾಮಯ್ಯನವರು ಅದನ್ನು ನಾನು ಸಾಧನೆಯನ್ನು ಬೆಳೆಸ್ಕೊಂಡು ಸಮಾಜ ಸೇವೆ ಹೆಚ್ಚು ರೀತಿ ಮಾಡಿ ನನಗೆ ಪದ್ಮಶ್ರೀ ಸಿಗೋದಕ್ಕೆ ಈ ಸಮಾಜ ಸೇವೆನೇ ಕಾರಣ.
ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಸಿದ್ದರಾಮಯ್ಯನವರು ಜೀವ ಕೊಟ್ಟರೆ, ನರೇಂದ್ರ ಮೋದಿಜಿಯವರು ಜೀವನ ಕೊಟ್ಟಿದ್ದಾರೆ.
ಹೌದು.
ಆ ಜೀವನ ಕೊಟ್ಟಿರೋದ್ರೆ ನೀವೆಲ್ಲ ಗುರುತಿಸಿದ್ದೀರಾ. ನಮ್ಮ ಮುರುಘಾ ಅವರು ಕೂಡ ಒಳ್ಳೊಳ್ಳೆ ಫಿಲಮ್ಗಳನ್ನ ತೆಗಿತಾ ಇದ್ದಾರೆ. ಇವ್ರದ್ದು ಫಿಲಮ್ ತೆಗೆದಿರೋದ್ರಲ್ಲಿ ಒಂದರಲ್ಲಿ ಸೀರಿಯಲಲ್ಲಿ ಮಾತ್ರ ಆ್ಯಕ್ಟಿಂಗ್ ಅಂದರೆ ಅದನ್ನು ಏಳು ಮಾಡಿಸ್ದಂಗಿದೆ. ಆ ಅಗ್ನಿಸಾಕ್ಷಿನ ಫಿಲಮ್ ಇವತ್ತವರೆಗೂ ನೆನ್ಕತ್ತಾರೆ, ಇವತ್ತಿನವರೆಗೂ ಎಲ್ಲರೂ ಆಶ್ಚರ್ಯ ಪಡ್ತಾರೆ.
ಅಗ್ನಿಸಾಕ್ಷಿ, ಹೌದು.
ಆಮೇಲೆ ಅದೇ ರೀತಿ ನಾನು ಪದ್ಮಶ್ರೀ ತಗೊಂಡ್ಬಿಟ್ಟಿದ್ದೀನಿ, ಇನ್ನು ಇಷ್ಟೇ ನಂದು ಸಾಧನೆ ಅನ್ನೋಕ್ಕಾಗಲ್ಲ. ಸಾಧನೆಗೆ ಗುರಿ ಇದಿಲ್ಲ, ಕೊನೆ ಇಲ್ಲ, ಕೊನೆ ಇಲ್ಲ ಸಾಧನೆಗೆ.
ಕೊನೆ ಇಲ್ಲ.
ಅದನ್ನು ಉಪಯೋಗಿಸ್ಕೊಂಡು ನಾನು ಮೇಲ್ಕೋಟೆ ಅನ್ನೋ ಒಂದು ಕರುಣಾಗೃಹದಲ್ಲಿ ಇದ್ದೆ, ನಾನು ಸ್ಟಡಿ ಮಾಡ್ತಾ ಇದ್ದೆ. ಅಲ್ಲಿ 101 ಕೊಳಗಳಿತ್ತು. ಆ ಕೊಳಗಳಲ್ಲಿ ನಾನು ಈ ಈಜೊಡೆಯೋದು, ಮತ್ತು ಮಕ್ಕಳ ಜೊತೆ ಆಟ ಆಡೋದು, ಇದೆಲ್ಲ ಮಾಡ್ಕೊಂಡು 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 ನೀರಿನ ಮೇಲುಗಡೆ ಈಜೊಡೆಯೋದು ಬೇರೆ. ಈಜೊಡೆಯೋದ್ರಲ್ಲಿ ನಾನು ಇಂಟರ್ನ್ಯಾಷನಲ್ ನ್ಯಾಷನಲ್, ಸ್ಟೇಟು, ನ್ಯಾಷನಲ್ಲು, ಇಂಟರ್ನ್ಯಾಷನಲ್, ಅದರಲ್ಲಿ ನಾನು ಭಾರತ ಸರ್ಕಾರಕ್ಕೆ ಚಿನ್ನ ಅಲ್ಲ ಬೆಳ್ಳಿ ಪದಕ ಅಂತ ತಂದು ಕೊಟ್ಟಿದ್ದೀನಿ, ಬೆಳ್ಳಿ ಪದಕ, ಸಿಲ್ವರ್ ಮೆಡ್ಲು. ಆದರೆ ಅಥ್ಲೆಟಿಕ್ ಡಿಸ್ಕಸ್ ಥ್ರೋನಲ್ಲಿ ಸಿಲ್ವರ್ ಅಲ್ಲ ಚಿನ್ನದ ಮೆಡ್ಲು ತಂದು ಕೊಟ್ಟಿದ್ದೀನಿ ಅಥ್ಲೆಟಿಕ್ ಡಿಸ್ಕಸ್ ಥ್ರೋನಲ್ಲಿ. ಒಂದು ಚಿನ್ನ, ಒಂದು ಬೆಳ್ಳಿ. ಇದು ನನಗೆ ಬೇಸಿಕ್ಕಾಗಿ ಇವತ್ತು ದಿನ, ಈಗ ಮೊನ್ನೆ ಒಂದು 2-3 ತಿಂಗಳಾಯಿತು, ವಿಶ್ವ ದಾಖಲೆಯಾಗಿದೆ. ಏನು, ನೀರಿನ ಮೇಲುಗಡೆ ಯಾರಾದ್ರೂ ಅಂಗಾಂಗಗಳು ಇಲ್ಲದೆ ಇರತಕ್ಕಂಥವ್ರು ಎಷ್ಟು ಗಂಟೆಗಾಲಗಳ ಮಲಗಿದ್ದಾರೆ ಅನ್ನೋದು ಹೇಳಿ, ನೀವು ಹೇಳಿ, ಎಷ್ಟು ಗಂಟೆ ಮಲ್ಕೋಬೋದು ನೀರಿನ ಮೇಲ್ಗಡೆ?
ನಿಮಿಷಗಳಾಗ್ಬೋದು, ನಿಮಿಷಗಳಾಗ್ಬೋದು.
ಹಾಂ, ನಾನು 4.25 ಗಂಟೆ ಕಾಲ ಜಲಸ್ತಂಭ ಯೋಗ ರೆಕಾರ್ಡ್ ಇದೆ, ಅದೆಲ್ಲ ಫುಲ್ ರೆಕಾರ್ಡ್ ಇದೆ. ಅದನ್ನು ನಿಮ್ಮಂಥ ಮಾಧ್ಯಮದವರು ಅದನ್ನು ಬಿತ್ತರಕೆ ಮಾಡಬೇಕು. ಮತ್ತು ಅದೇ ರೀತಿ ಈ ಕಾರ್ನ ಮೊನ್ನೆ ರಂಗಸ್ವಾಮಿಗಳು ನಮ್ಮ ಪಾಂಡಿಚೇರಿ CM ಕರೆದಿದ್ರು, ಅಲ್ಲಿ ಇದೇ ಕಾರ್ನಲ್ಲಿ 6 ಅವರಲ್ಲಿ ಹೋಗಿದ್ದೀನಿ.
ಹ್ಮ್ ಹ್ಮ್ Pondicherry, okay.
Bengaluru to Pondicherry 6 hour, ಅಲ್ಲಿಂದ ಬಿಟ್ಟ ಮೇಲೆ 6 ಅವರ್ ಪಾಂಡಿಚೇರಿಯಿಂದ ಬೆಂಗಳೂರು, ಅಲ್ಲಿಂದ ಬಂದಿದ್ದೀನಿ. ಇವೆರಡು ಸಾಧನೆಗಳನ್ನು ಒಟ್ಟು ಹೊರ ರಾಜ್ಯ, ಆಂಧ್ರ ಆಗಿರ್ಬೋದು, ಈ ಕಡೆ ತಮಿಳ್ನಾಡು ಆಗಿರ್ಬೋದು, ಈ ಕಡೆ ಇನ್ನೊಂದು ಯಾವುದೋ ಇದೆ Telangana, ಈ ಥರ ರಾಜ್ಯಗಳಿಗೆಲ್ಲ ಹೋಗಿರೋದು ಒಟ್ಟು 1.5 ಲಕ್ಷ ಕಿಲೋಮೀಟರ್ಸ್ ಓಡಿದ್ದೀನಿ ಕಾರ್ನ.
Telangana, ಓ
ಇದೇ ಕಾರ್ನ ನೋಡಿ, ಆ ಕಾರ್ ಮೇಲ್ಗಡೆ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಆ್ಯಕ್ಟ್ ಅಂದ್ಬಿಟ್ಟು ಒಂದು ಬೋರ್ಡ್ ಇದೆ. ನಾನು ಕಮಿಷನರ್ ಆಗಿದ್ದಾಗ ನಾನು ಡ್ರೈವರ್ನ ಯೂಸ್ ಮಾಡ್ಕೊತಿರಲಿಲ್ಲ, ನಾನು ಗೌರ್ಮೆಂಟ್ ಕಾರ್ನ ಯೂಸ್ ಮಾಡ್ತಿರ್ಲಿಲ್ಲ, ಸರ್ಪ್ರೈಸಾಗಿ ಇನ್ಸ್ಪೆಕ್ಷನ್ ಹೋಗ್ತಾ ಇದ್ದೆ. ಯಾಕೆಂದರೆ ದಿವ್ಯಾಂಗರಿಗೆ ಹಲವಾರು ಯೋಜನೆಗಳು ಮೋಸ ಮಾಡ್ತಾ ಇದ್ದಾರೆ, ಅವ್ರಿಗೇನು ಸಿಗಬೇಕು ಅವ್ರು ಕೊಡ್ತಾ ಇಲ್ಲ. ಮೋಸ ಅಂತ ಹೇಳಿದ್ರೆ ಅವ್ರೇನು ಎತ್ಕೊಂಡು ಹೋಗ್ತಾ ಇಲ್ಲ, ಮುಟ್ಟಿಸ್ತಾ ಇಲ್ಲ, ಅದೇ ಮೋಸನೇ ಇಲ್ವಾ? ನಾನು ಅದಕ್ಕೆ ನಾನೇನು ಮಾಡಿದ್ರೆ, ಇದೇ ಫಸ್ಟ್ ಟೈಮು ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ರಾಜ್ಯ ಆಯುಕ್ತರಾಗಿದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ಪದ್ಮಶ್ರೀ ತಗೊಂಡಿರ್ತಕ್ಕಂಥ ರಾಜಣ್ಣ.
ಈಗ ಅದು ಎರಡು ದಾಖಲೆಗಳು, ಯಾವುದು ಒಂದು ನೀರಿನ ಮೇಲ್ಗಡೆ ಫ್ಲೋಟಿಂಗ್ ಮಾಡೋದು ಮತ್ತು ಕಾರ್ ಓಡಿಸೋದು, ಇದು ಎರಡೂ ವಿಶ್ವ ದಾಖಲೆ ಆಗಿದೆ. International book of world record ಆಗಿದೆ.
ವರ್ಲ್ಡ್ ರೆಕಾರ್ಡ್
ಈಗ ನಾವು ನಿಜವಾದ ಹೀರೋಗಳು, ನಾವು ಕೈ ಕಾಲನ್ನ ಬಟ್ಟೆ ಕಟ್ಕೊಂಡ್ಬಿಟ್ಟು ನೀನು ವಿಕ್ರಮ್ ರಾಜ್ನಂಗಿರುತ್ತೆ, ನಾನು ಕಾರ್ ಓಡಿಸ್ತೀನಿ ಅಂತಾರಲ್ಲ, ಅವರು ಹೀರೋಗಳಲ್ಲ.
ಹೌದು ಹೌದು ಹೌದು.
ನಿಜವಾದ ಹೀರೋಗಳು ಅಂಗಾಂಗಗಳನ್ನ ಕಳ್ಕೊಂಡು ಇವತ್ತು ದಿನ ಈ ಸಮಾಜದಲ್ಲಿ ಇನ್ನೊಬ್ಬರಿಗೆ ಇನ್ಸ್ಪಿರೇಷನ್ ಆಗ್ತೀವಲ್ಲ. ಈಗ ನಮಗೆ ಈಗ ಇದನ್ನ ಕಾರ್ನ ಓಡಿಸ್ಬೇಕು, ಇದನ್ನ ಜಂಪ್ ಮಾಡಿಸ್ಬೇಕು ಅಂತ ಮಾಡ್ತಾರೆ. ಅದನ್ನ ಯಾರವರು
ಫೈಟ್ ಮಾಡಿ
ಹೇಳರ್ ಫೈಟ್ ಮಾಸ್ಟರ್.
ಫೈಟ್ ಸ್ಟಂಟ್ ಮಾಡ್ರು ಅಂತ ಹೇಳ್ತಾರೆ.
ಅದೇ ಫೈಟ್ ಮಾಡಿ.
ಫೈಟ್ ಮಾಸ್ಟರ್ ಅಂತಾರೆ. ಅವರು ಜೀವನ ಒತ್ತೆ ಇಟ್ಟು ಆ ಫಿಲಮ್ಗೆ ಇದು ಕೊಡ್ತಾರೆ. ಅವರು ಹೀರೋಗಳು,
ಹೌದು ಹೌದು ಹೌದು.
ಅವರು ಹೀರೋಗಳು. ಹಂಗಾಗಿ ಈ ಸಮಾಜದಲ್ಲಿ ನಾವು ಹೀರೋಗಳು ಅಂಥದ್ರಲ್ಲಿ ನಮಗೆ ಎಲ್ಲ ಪ್ರಶಸ್ತಿ ಸಿಕ್ಕಿದೆ. ಯಾಕೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬಾರ್ದು?
ಕರ್ನಾಟಕ ಅದೇ ನಾನೇ ಅದನ್ನೇ ಕೇಳೋಣ ಅಂದ್ಕೊಂಡಿದ್ದೆ.
ಯಾಕೆ ಕೊಡಬಾರ್ದು? ಆದರೆ ರಾಜ್ಯೋತ್ಸವ ಸಿಕ್ಕಿದೆ, ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಕೈಗಾರಿಕೆಯಲ್ಲಿ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಕೇಂದ್ರ ಸರ್ಕಾರ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟಿದೆ. ಯಾವುದರಲ್ಲಿ? ಅಬ್ದುಲ್ ಕಲಾಂ ಅವ್ರ ಕಡೆಯಿಂದ 2003ರಲ್ಲಿ. ಆಮೇಲೆ ಈಗ ನಿಮ್ಮೆಲ್ಲರ ಕನ್ನಡಿಗರ 7 ಕೋಟಿ ಕನ್ನಡಿಗರ ಸಾರ್ವಭೌಮತೆಗೆ ಸಿಕ್ಕಿರ್ತಕ್ಕಂಥ ಒಂದು ಕೊಡುಗೆ ಏನಪ್ಪ ಅಂದರೆ ಪದ್ಮಶ್ರೀ.
ಹೌದು,
ಮತ್ತು ಭಾರತೀಯರ 140 ಕೋಟಿ ಜನರ ಆಶೀರ್ವಾದ ಕೊಟ್ಟಿದ್ದಾರೆ. ಅಂತ ಒಬ್ಬ ದಿವ್ಯಾಂಗನಿಗೆ ಕರ್ನಾಟಕ ರತ್ನ ಪ್ರಶಸ್ತಿನ ಕರೆದು ಕೊಡಬೇಕು.
ಕೊಡ್ಬೇಕು.
ಇವತ್ತು ದಿನ ಇನ್ನೂ ನಾವು ಕೇಳಿದ್ಕೊಳ್ಳೋದು ಈಗೇನಾಗಿದೆ ಅಂದರೆ ನಾವು ಹತ್ರನೇ ಹಾಲು ಕೊಡಿಸೋದು ತಾಯಿ ಅನ್ನೋ ರೀತಿಯಲ್ಲಿ ಆಗಿದೆ ಸಮಾಜ.
ಹೌದು.
ಏನು ಮಾಡೋದು? ಅದನ್ನು ನೀವು ದಯಮಾಡಿ ನೀವು ಇದನ್ನು ಕರ್ನಾಟಕ ರತ್ನ ಪ್ರಶಸ್ತಿ ನಿಮ್ಮದು, ನಂದಲ್ಲ.
ಇಲ್ಲ ಇಲ್ಲ. ಹೌದು,
ಈ ಪ್ರಶಸ್ತಿ ನನಗೆ ಬಂದರೆ ಅದು ನಿಮಗೆ ಸಿಕ್ತಂಗೆ, ನಿಮಗೆ ಒಂದು ಗೌರವ, ನಮ್ಮ ಕರ್ನಾಟಕಕ್ಕೇನೆ ಗೌರವ.
ನಮಗೆ ಸಿಕ್ಕದಂಗೆ. ಹೌದು ಹೌದು, ಗೌರವ.
ಎಂಥವ್ರು ಕೊಟ್ಟಿದ್ದಾರೆ, ಎಂಥ ರಿಯಲ್ ಹೀರೋ ಕೊಟ್ಟಿದ್ದಾರೆ, ಇನ್ನೊಬ್ಬ ದಿವ್ಯಾಂಗರಿಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ.
ಹೌದು.
ಹಾಗಾಗಿ ಮತ್ತೆ ನಾನು ಹೇಳೋದು ಇಷ್ಟೇ, ನನ್ನ ಕರ್ನಾಟಕದ ಮುಖ್ಯಮಂತ್ರಿಗಳ, ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ನನ್ನ ಈ ಮೂಲಕ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನನಗೆ ಈ ಸಾಧನೆಗೆ ಅವರ ಆಶೀರ್ವಾದನೆ, ಪದ್ಮಶ್ರೀಗೂ ಅವರ ಆಶೀರ್ವಾದನೆ. ಆದರೆ ಕೇಂದ್ರದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಆ ಪದ್ಮಶ್ರೀಗೆ ನರೇಂದ್ರ ಮೋದಿಜಿಯವರ ಮತ್ತು ಅವರ ಸರ್ಕಾರದ ರಾಷ್ಟ್ರಪತಿಗಳಿಂದ ಅವಕಾಶ ಸಿಕ್ಕಿರ್ತಕ್ಕಂಥದ್ದು.
ಇದೊಂದು
ಇದು ಒಟ್ಟಾರೆ 140 ಕೋಟಿ ಜನರ ಆಸ್ತಿ ಅಂತ ಹೇಳಿ ಈ ಪದ್ಮಶ್ರೀ ಪ್ರಶಸ್ತಿಯನ್ನು ನಿಮಗೋಸ್ಕರ ನಾನು ಡೆಡಿಕೇಟೆಡ್ ಮಾಡ್ತಾ ಇದ್ದೀನಿ. Thank you, thank you. Jai Hind, Jai Karnataka ಮಾತೆ.
ಖಂಡಿತವಾಗಿ ಇಂಥವ್ರಿಗೆ ಕರ್ನಾಟಕ ರತ್ನ ಕೊಟ್ಟರು ಕೂಡ ಕಮ್ಮಿನೇ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ ಕೂಡ. ಎಸ್, ಈ ವಿಚಾರವಾಗಿ ಕರ್ನಾಟಕ ಸರ್ಕಾರ ಆದಷ್ಟು ಬೇಗ ಒಂದು ವಿಚಾರಧಾರಣೆಗಳನ್ನ ಅರ್ಪಿಸಬೇಕು ಅಂತ ಕೇಳ್ಕೊಂತೀವಿ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್.
ಈಗೇನು ನಮ್ಮ ನಟನೆ ಮಾಡಿ ಭಾಳ ಅವ್ರು ಮುಂಚೆನೇ ಕೊಡಬೇಕಾಯ್ತು, ಅವಕಾಶ ಆಗಲಿಲ್ಲ. ತೀರ್ಕೊಂಡ ಮೇಲೆ ಕೊಡ್ತಾ ಇದ್ದಾರೆ. ಅದು ಒಂಥರ ನೋವಾಗುತ್ತೆ, ನನಗೂ ಕೂಡ ನೋವಾಗುತ್ತೆ. ಅಂಥ ಮೇರು ನಟರಿಗೆ ಯಾರು ಬಿ ಸರೋಜಾದೇವಿ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಈಗ ಕೊಡ್ತಾ ಇರ್ತಕ್ಕಂಥದ್ದು.
ಹೌದು,
ಆದರೆ ಒಂದು ಕಡೆ ಖುಷಿ, ಒಂದು ಕಡೆ ನೋವಾಗ್ತಾ ಇದೆ.
ನೋ
ಆದರೆ ಇಲ್ಲಿ ಬದುಕಿ ಈ ನಾಲ್ಕಾರು ಜನಕ್ಕೆ ದಾರಿದೀಪ ಆಗಿ ಹೋಗ್ತಾ ಇರೋರ್ಗು ಅವಕಾಶ ಮಾಡಿಕೊಡ್ಬೇಕು ಈ ಸರ್ಕಾರ.
ದಾರಿದೀಪವಾಗಿ ನೋಡ್ತಾ ಇರಿ.
ಹ್ಮ್ ಹೌದು.
ಅವ್ರಿಗೂ ಕೊಡಲಿ, ಅವ್ರಿಗೂ ಕೊಡಲಿ, ನಾನು ಭಾಳ ಖುಷಿಯಾಗುತ್ತೆ. ಆದರೆ ಲೇಟಾಗಿ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಎಲ್ಲ ಒಂದು ಕಡೆ ಆ ಒಂದು ಕಲೆಗೆ ಬೆಲೆ ಇಲ್ದಂಗೆ ಆಗ್ತಾ ಇದೆ ಅಷ್ಟೇ ಅನ್ನೋದು ನನ್ನ ಆಶಯ, ಬೇರೆ ಇನ್ನೇನಿಲ್ಲ. ನನ್ನ ಎರಡು ತೊದಲು ನುಡಿಗಳಲ್ಲಿ ಏನಾದ್ರು ತಪ್ಪಿದರೆ ದಯಮಾಡಿ ನಮ್ಮ ಕರ್ನಾಟಕದ 7 ಕೋಟಿ ಜನರು ಕ್ಷಮಿಸಬೇಕು. ನಿಮ್ಮ ಆಶೀರ್ವಾದನೇ ನನಗೆ ಬಲ. ಆದರೆ ಕರ್ನಾಟಕ ರತ್ನ ಪ್ರಶಸ್ತಿ ನಿಮ್ಮ ಜಯ.
ಎಸ್.